ಸ್ನೇಹಿತರೆ, ಇನ್ಫೋಸಿಸ್ ಇಂದ ಕೂಡ ವಂಚನೆ ನಡೆಯುತ್ತೆ, ಇನ್ಫೋಸಿಸ್ ಅವರು ಕೂಡ ಈ ರೀತಿಯಾದ ಮೋಸಗಳನ್ನ ಮಾಡ್ತಾರೆ ಅನ್ನುವಂಥದ್ದನ್ನು ಕೇಳಿ ಬಹಳ ಆಶ್ಚರ್ಯ ಅಂತ ಅನ್ನಿಸ್ತು ನನ್ಗೆ. ಏನಪ್ಪಾ ವಿಚಾರ ಅಂತ ಹೇಳಿದ್ರೆ, ಬೆಂಗಳೂರು ಆನೇಕಲ್ ತಾಲೂಕ್ನಲ್ಲಿ ಒಂದು ಹತ್ತು ವರ್ಷದ ಕೆಳಗಡೆ ಇವರು ಕೆ I A D ಬಿಗೆ ಅಪ್ಲಿಕೇಶನ್ ಅನ್ನ ಹಾಕಿ ಕಡಿಮೆ ಬೆಲೆಯಲ್ಲಿ ಕಡಿಮೆ ಬೆಲೆಯಲ್ಲಿ ಒಂದು ಐವತ್ತು ಎಕರೆ ಜಾಗವನ್ನ ಮಂಜೂರು ಮಾಡಿಸ್ಕೊಳ್ತಾರೆ ಉದ್ಯಮ ಮಾಡೋದಕ್ಕೆ ಅಂತ ಹೇಳಿ. ಅರ್ಥ ಆಗ್ತಾ ಇದೆಯಲ್ಲ ನಾನು ಹೇಳೋದು ನಿಮ್ಗೆ? ಅಂದ್ರೆ ಕಡಿಮೆ ಬೆಲೆಯಲ್ಲಿ ಈಗ ಮಾರ್ಕೆಟ್ ವ್ಯಾಲ್ಯೂ ಒಂದು ಒಂದು ಎಕರೆಗೆ ಒಂದು ಕೋಟಿ ರೂಪಾಯಿ ಇದ್ರೆ ಸರ್ಕಾರದವರು ಒಂದು ಇಪ್ಪತ್ತೈದು ಲಕ್ಷಕ್ಕೆ ಕೊಟ್ಟಿರ್ತಾರೆ ಇದನ್ನ. ಅಂದ್ರೆ ಎಪ್ಪತ್ತೈದು ಲಕ್ಷ ರೂಪಾಯಿಯಷ್ಟು ಲಾಭ ಅಂತ ಅನ್ಕೊಳ್ಳಿ. ಅದೇ ರೀತಿ ಒಂದು ಐವತ್ತು ಎಕರೆಯನ್ನ ಮಂಜೂರು ಮಾಡಿಸ್ಕೊಂಡು ಇವ್ರು ಇವ್ರು ಏನ್ ಮಾಡಿದ್ದಾರೆ ಅಂತ ಕೇಳಿದ್ರೆ ಶಾಕ್ ಆಗ್ಬಿಡ್ತೀರಾ ನೀವು. ಇನ್ನೂರೈವತ್ತು ಕೋಟಿ ರೂಪಾಯಿಗೆ ಇವತ್ತು ಇನ್ನೂರೈವತ್ತು ಕೋಟಿ ರೂಪಾಯಿಗೆ ಮಾರ್ಕೊಂಡಿದ್ದಾರೆ ರಿಯಲ್ ಎಸ್ಟೇಟ್ ಉದ್ಯಮಿಗೆ. ಇದು ಸರ್ಕಾರಕ್ಕೆ ಮಾಡಿದ ಮೋಸನ, ಜನರಿಗೆ ಮಾಡಿದ ಮಾಡಿರುವಂತ ಮೋಸನ ನೀವೇ ಅರ್ಥ ಮಾಡ್ಕೊಳ್ಬೇಕು. ಸಿ, ಒಬ್ರು ಏನು ಕೊರೋನಾ ಬರುವಾಗ ಒಂದು ಒಂದಷ್ಟು ಪೋಸ್ಟರ್ಸ್ ಅನ್ನ ನೋಡ್ತೀನಿ, ಸುಧಮ್ಮ ಅಂತ ಹಾಕಿ ನಾನು ತುಂಬಾ ಖುಷಿ ಪಡ್ತೀನಿ. ಇನ್ಫೋಸಿಸ್ ಇಂದ ಲಾರಿಗಳಲ್ಲಿ ಫುಡ್ ಅನ್ನ ಕಳಿಸುವಂತದ್ದು, ಸ್ವೆಟರ್ಸ್ ಕಳಿಸುವಂತದ್ದು, ಆಮೇಲೆ ಹಾಲಿನ ಉತ್ಪನ್ನಗಳನ್ನ ಕಳ್ಸೋ ಕಳಿಸುವಂತದ್ದು, ಮಿನಿಮಮ್ ಬೇಸಿಕ್ ಏನೇನ್ ಬೇಕೋ ಎಲ್ಲವನ್ನು ದೊಡ್ಡ ದೊಡ್ಡ ಲಾರಿಗಳಲ್ಲಿ ಸಾಗಾಟ ಮಾಡೋದನ್ನ ನೋಡಿ ಬಹಳ ಖುಷಿ ಪಟ್ಟೆ. ನಿಜವಾಗ್ಲೂ ತಾಯಿ ಸುದ್ದಮ್ಮ ತಾಯಿನೇ ಅಂತ. ಇವತ್ತಿಗೂ ಅದೇ ಗೌರವ ಇದೆ ನನ್ಗೆ, ಗೌರವ ಇಲ್ಲ ಅಂತ ಹೇಳ್ತಾ ಇಲ್ಲ, ಅದೇ ಗೌರವ ಇದೆ, ಮುಂದೆನೂ ಇರತ್ತೆ. ನಮ್ಮ ಕನ್ನಡತಿ ತುಂಬಾ ಸಿಂಪಲ್ಲು ಹಂಬಲ್ಲು ಅಂತ. ಆದ್ರೆ ಇವರ ಒಂದು ಸಂಸ್ಥೆಯಿಂದ ನಡೆದಿರುವ ಈ ಅಕ್ರಮದ ಬಗ್ಗೆ ನನಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಲ್ಲ, ಒಂದ್ ಹತ್ತು ರೂಪಾಯಿದು ಇಪ್ಪತ್ತು ರೂಪಾಯಿದು ಖರ್ಚು ಮಾಡ್ಬಿಟ್ಟು ನೂರು ರೂಪಾಯಿಯಷ್ಟು ಲಾಭ ಪಡೆಯೋ ಪಡೆಯುವಂತಹ ಟೆಕ್ನಿಕ್ಕು ಇವರಲ್ಲೂ ಇದೆ ಅಂತ ಕೇಳಿ ಬಹಳ ಏನೋ ಒಂಥರ ಆ ಛೀ, ಏನಿದು ಈ ರೀತಿನ ಜನರ ಮನಸ್ಥಿತಿ? ಹಣ ಅಂತ ಬಂದ್ರೆ ಎಲ್ಲಾ ಸಂಸ್ಥೆಗಳು ಹೀಗೇನಾ? ಇನ್ಫೋಸಿಸ್ ಅಂದ್ರೆ ಏನೋ ಒಂದು ನಮ್ಮ ನಮ್ಮ ಲೋಕಲ್ ಫೀಲಿಂಗ್ ನಮ್ಗೆ, ನಮ್ಮ ಸಂಸ್ಥೆ ನಮ್ದು ಒಂಥರ ಇಂಡಿಯಾ ತರ ಫೀಲಿಂಗು, ಅಷ್ಟು ಒಂದು ಖುಷಿ ಇತ್ತು ನನ್ಗೆ ಇನ್ಫೋಸಿಸ್ ಅಂದ್ರೆ. ಈ ಅಕ್ರಮ ಆದ್ಮೇಲೆ ಇದನ್ನ ಅಕ್ರಮ ಅಂತಾನೂ ಹೇಳಕ್ ಬರಲ್ಲ, ಯಾಕಂದ್ರೆ ಎಲ್ಲ ಲೀಗಲಿ ಮಾಡಿದ್ದಾರೆ, ಎವ್ರಿಥಿಂಗ್ is legal. Application ಹಾಕಿದ್ದಾರೆ, ಉದ್ಯಮ ಮಾಡ್ತೀವಿ ಅಂತ ಅದನ್ನ ಪರ್ಚೇಸ್ ಮಾಡಿದ್ದಾರೆ. ಅಂದ್ರೆ ಏನು, ಸರ್ಕಾರ ಆ, ವಿಧಿಸಿದಂತಹ ಮಿನಿಮಮ್ ಮಿನಿಮಮ್ ಪ್ರೈಸ್ ಅಲ್ಲಿ ಎಕರೆ ಗಟ್ಲೆ ಪರ್ಚೇಸ್ ಮಾಡಿ ಹತ್ತು ವರ್ಷದ ನಂತರ ನೀವೇ ನೀವೇ ಕಲ್ಪನೆ ಮಾಡಿ ಅದು ಟೆನ್ ಟೈಮ್ಸ್ ಜಾಸ್ತಿ ಆಗಿರತ್ತೆ. ಅವರು ಒಂದು ಐವತ್ತು ಲಕ್ಷಕ್ಕೆ ತಗೊಂಡಿದ್ರೆ ಇವತ್ತು, ಒಂದು ಹೇಳೋದ್ ನಾನು, ಒಂದು ಐವತ್ತು ಲಕ್ಷಕ್ಕೆ ತಗೊಂಡಿದ್ರೆ ಇವತ್ತು ಒಂದು ನೂರು ಕೋಟಿಯಷ್ಟು ವ್ಯಾಲ್ಯೂ ಆಗೋ ಹಾಗೆ. ಆ ರೀತಿಯಲ್ಲಿ ಅವರು ಇನ್ನೂರೈವತ್ತು ಕೋಟಿಗೆ ಮಾರ್ಕೊಂಡಿದಾರಲ್ಲ, ಸಿ ಅದನ್ನೆಲ್ಲ ಸಾಮಾನ್ಯ ರೈತರ ಹತ್ರ ಅದನ್ನ ಸರ್ಕಾರದವರು ಪಡ್ಕೊಂಡಿರ್ತಾರೆ ಒಂದಷ್ಟು ದುಡ್ಡು ಕೊಟ್ಟು. ಯಾಕೆ ಉದ್ಯಮಕ್ಕೆ ಸಹಾಯ ಆಗ್ಲಿ, ಬೆಂಗಳೂರು ಗ್ರಾಮಾಂತರ ಭಾಗಗಳಲ್ಲಿ ಉದ್ಯಮವನ್ನ ಬೆಳೆಸ್ಬೇಕು ಅಂತ. ಕೆ I D B ನಿಮ್ಗೆ ಗೊತ್ತಿರ್ಬೋದು, ಎಲ್ಲ ಕಡೆನೂ ಇದೆ, ಎಲ್ಲ ಕಡೆನೂ ಭೂಮಿಯನ್ನ ಮಂಜೂರು ಮಾಡ್ತಾ ಇರ್ತಾರೆ. ಅದೇ ಇಷ್ಟು ದೊಡ್ಡ ಭೂಮಿಯನ್ನ ತಗೊಂಡು ಅದು ಅಲ್ಲಿ ಉದ್ಯಮವನ್ನು ಮಾಡದೆ, ಉದ್ಯಮ ಮಾಡದೆ ಆ ಭೂಮಿಯನ್ನ ರಿಯಲ್ ಎಸ್ಟೇಟ್ಗೆ ಮಾರಾಟ ಮಾಡುವಂಥದ್ದು ಅಂತಂದ್ರೆ ಭೂಮಿ ಬೆಲೆ ಜಾಸ್ತಿ ಆದಾಗ ಇದಕ್ಕಿಂತ ಇದಕ್ಕಿಂತ ಏನಾದ್ರೂ ದೇಶದ ಜನರಿಗೆ, ಕನ್ನಡಿಗರಿಗೆ ಮಾಡಿದಂತಹ ಮೋಸ ಇನ್ನೊಂದು ಇದೆಯಾ ಅನ್ನೋದನ್ನ ನೀವೇ ಹೇಳ್ಬೇಕು. ಬೇರೆ ಯಾರೋ ಮಾಡಿದಿದ್ರೆ ನಾನು ಹೇಳ್ತಾ ಇರ್ಲಿಲ್ಲ, ಏ ಕಾಮನ್ ಬಿಡ್ರಿ ಅದು ಅಂತ. ಅಂಬಾನಿ ಅದಾನಿ ಅವ್ರು ಮಾಡಿದ್ರು ನಾನು ಹೇಳ್ತಾ ಇರ್ಲಿಲ್ಲ, ಅವರು ಪಕ್ಕ ಬಿಸ್ನೆಸ್ ಮ್ಯಾನ್ ಕಣ್ರಿ, ಮೋಸ ಹೋಗಿದ್ ನಿಮ್ ತಪ್ಪು, ಸರಿ ನೋಡಿ ಅದನ್ನೇನೋ ಲೀಗಲಿ ಅಂತ ಹೇಳ್ತಾ ಇದ್ದೆ. ಬೇರೆ ಯಾವುದೇ ಕಂಪನಿ ಮಾಡಿದ್ರು ನಾನೊಂದು ವಿಡಿಯೋ ಕೂಡ ಖಂಡಿತ ಮಾಡ್ತಾ ಇರ್ಲಿಲ್ಲ. ಒಂದು ಕೊರೋನಾ ಬರ್ಲಿ, ಒಂದು ಪಕ್ಕದ ರಾಜ್ಯದಲ್ಲಿ ನೆರೆ ಬರ್ಲಿ, ಬರ ಬರ್ಲಿ, ಪ್ರತಿಯೊಂದಕ್ಕೂ ಲಾರಿ ಕಳಿಸ್ಬಿಡೋದು, ಇನ್ಫೋಸಿಸ್ ಅಂತ ಹಾಕ್ಬಿಟ್ಟು ಅವರ ಒಂದು ಸಿಂಪಲ್ ಕೋಟ್ಸ್ ಎಲ್ಲ ಇದೆ, ತುಂಬಾ ಚೆನ್ನಾಗಿರತ್ತೆ. ನಾನು ಫಾಲೋ ಮಾಡ್ತೀನಿ ಅವರನ್ನ, ಸುಧಾಮ ಅವ್ರನ್ನ. ಅದೆಲ್ಲವನ್ನ ಕಳಿಸಿ ಇದು ಒಂಥರ ಏನ್ ಹೇಳ್ತಾರೆ ಗೊತ್ತಾ, ಗೋಮುಖ ವ್ಯಾಘ್ರದ ತರ ಆಕ್ಟ್ ಮಾಡ್ಬಿಟ್ರ ಇವರು ಅಂದ್ರೆ. ಈ ರೀತಿಯಾಗಿ ಒಂದು ಬಯಲಿಗೆ ಬಂದಿದೆ ಇವತ್ತು, ಒಂದು ಬಯಲಿಗೆ ಬಂದಿದೆ. ಈ ರೀತಿ ಇನ್ನೆಷ್ಟು ಮಾಡಿದಾರೋ. ಸಿ ಒಂದ್ಸತಿ ಮಾಡ್ದವ್ರು ಇದಕ್ ಮೊದ್ಲು ಮಾಡಿಲ್ಲ ಅನ್ನೋದು ಏನ್ ಗ್ಯಾರಂಟಿ? ಇನ್ನು ಏನ್ ಯಾವ್ಯಾವ ರೀತಿ ಟ್ಯಾಕ್ಸ್ ಅನ್ನ ಮೋಸ ಮಾಡಿದಾರೋ, ಇನ್ನು ಯಾವ್ಯಾವ ರೀತಿ ಇವರು ಜನರನ್ನ ಲೀಗಲಿನೇ ಲೀಗಲಿ ಎಲ್ಲ ಸ್ವಲ್ಪ ಮೋಲ್ಡೆಡ್ ಮಾಡ್ಕೊಂಡು ಏನೇನ್ ಮೋಸ ಮಾಡಿದಾರೋ ಅನ್ನುವಂಥದ್ದು ನನಗೆ ಒಂದು ಕುತೂಹಲ ಇರುವಂಥದ್ದು. ಇಷ್ಟು ದೊಡ್ಡ ಸಂಸ್ಥೆ ಆಗಿ ಈ ರೀತಿಯಾಗಿ ಮಾಡಬಾರ್ದಿತ್ತು. ಅದು ನಮ್ಮ ಕರ್ನಾ ಕರ್ನಾಟಕದಲ್ಲಿ ಈ ರೀತಿಯಾದ ಘಟನೆಯನ್ನ ನೋಡಿ ಬಹಳ ಬೇಜಾರನ್ನಿಸ್ತು. ಏನೋ ವೈಟ್ ಕಾಲರ್ಡ್ ಒಂದು ಕ್ರೈಮ್ನಾಗೆ ಕಾಣಿಸ್ತು ನನ್ಗೆ ಇದು. ಯಾಕಂದ್ರೆ ಆ ನೀವು ನೋಡಿ ಅಬ್ಸರ್ವ್ ಮಾಡಿರ್ಬೋದು ನೀವು, ಅವರಿಗೆ ಒಂದು ರಾಜ್ಯಸಭಾ ಮೆಂಬರ್ ಮಾಡಿದಾಗ್ಲೂ ಅವ್ರು ಯಾವುದೇ ಪಕ್ಷದಿಂದ ಆಗಿದ್ರು ನನ್ಗೊಂದು ಖುಷಿ ಆಯ್ತು, she deserves she deserves ಒಂಥರ ಆ ಫೀಲಿಂಗ್ ಇದೆಯಲ್ಲ, ಹೌದು ಅವ್ರು ಕೊಡ್ಬೇಕಾಗಿತ್ತು ಅಂತ ಆ ಫೀಲಿಂಗು. ಈ ರೀತಿಯಾಗಿ ಅಂದ್ರೆ ಅವರು ಅಷ್ಟು ನಮ್ಮಲ್ಲಿ ಒಂದು ಫೀಲಿಂಗ್ಸ್ ನ ಕನೆಕ್ಟ್ ಆಗಿದ್ರು, ಎಮೋಷನಲಿ ಕನೆಕ್ಟ್ ಆಗಿದ್ರು. ಅವರ ಅಳಿಯ ಅಲ್ಲೆಲ್ಲೋ ಫಾರಿನಲ್ಲಿ ಪ್ರೆಸಿಡೆಂಟ್ ಆದ್ರು ಅಂತ ಕೇಳಿದ್ರು ಏನೋ ನಮಗಿಲ್ ಖುಷಿ, ಅಂದ್ರೆ ಎಲ್ಲ ನೇರ ದಾರಿಯಲ್ಲೇ ಮಾಡಿದ್ದಾರೆ ಇವರು ಅನ್ನುವಂತಹ ಖುಷಿ. ಸಿ ಶ್ರೀಮಂತರಾದ್ರು ಅಂತ ನೋಡಿ ನಾವ್ ಯಾರನ್ನಾದ್ರೂ ಖುಷಿ ಪಡ್ತಿದೀವಿ ಅಂತಂದ್ರೆ ಅವ್ರು ತುಂಬಾ ನೇರ ದಾರಿಯಲ್ಲಿ ಹೋಗಿದ್ದಾರೆ, ಎಲ್ಲೂ ಏನು ತಪ್ಪು ಮಾಡಿಲ್ಲ, ಅಂದ್ರೆ ಇಲ್ಲೀಗಲ್ ಆಗಿ ಏನು ಮಾಡಿಲ್ಲ, ಎವ್ರಿಥಿಂಗ್ is legal. ಆ ಲೀಗಲ್ ಫೀಲಿಂಗ್ ಅನ್ನ ಕೊಟ್ಟಿದ್ರು. ಇವತ್ ಯಾಕೋ ಅದು ಕಡಿಮೆ ಆಗೋಯ್ತು, ಲೀಗಲ್ ಫೀಲಿಂಗ್ ಹೊರಟೋಯ್ತು ನನಗೆ. ಇವಾಗ ಮರ್ಯಾದೆ ಗೌರವ ಎಲ್ಲ ಖಂಡಿತವಾಗಿಯೂ ಅವರನ್ನು ನೋಡಿದ್ರೆ ಇದೆ. ಯಾಕಂದ್ರೆ ಅವ್ರ ಮುಖದಲ್ಲಿ ಅಷ್ಟು ಒಂದು ಖುಷಿ ಕೊಡುತ್ತೆ ಅವ್ರ ಮುಖ ನೋಡುವಾಗ, ಅಥವಾ ಅವ್ರ ಒಂದು ಸ್ಟೇಟ್ಮೆಂಟ್ಸ್ ಕೊಟ್ಟಿರೋದಿರ್ಬೋದು, ಕೆಲವು ಮಾತಾಡೋದಿರ್ಬೋದು, ಸಿಂಪಲ್ ಆಗಿ ಸೀರೆ ಉಟ್ಕೊಳ್ಳೋದಿರ್ಬೋದು, ಎವ್ರಿಥಿಂಗ್, ಅವ್ರ ಇಂಗ್ಲಿಷ್ ಎಲ್ಲ ಅವ್ರು ಬೆಳೆದು ಬಂದ ವಿಚಾರಗಳನ್ನ ಕೇಳುವಾಗ ಎಲ್ಲವೂ ಖುಷಿ ಕೊಡ್ತಾ ಇತ್ತು. ಆದ್ರೆ ಅದ ಅದೆಲ್ಲ ಫೇಕಾ, ನನ್ನಂತವರೇ ಯಾಮಾರ್ಬಿಟ್ವಾ ಅವ್ರನ್ನ ನೋಡಿ ಅನ್ನೋಷ್ಟ್ರ ಮಟ್ಟಿಗೆ ಇವತ್ತು ಬೇಜಾರಾಗೋಗ್ಬಿಟ್ಟಿದೆ ನನಗೆ. ಸಿ, ಅದೇನೇ ಇರ್ಲಿ, ಇನ್ನು ಮುಂದೆ ಅಂತೂ ನಾನು ಪ್ರತಿಯೊಂದನ್ನು ಕ್ರಾಸ್ ಚೆಕ್ ಮಾಡ್ಕೋಬೇಕು ಅಂತಿದ್ದೀನಿ ಸ್ನೇಹಿತರೆ. ಯಾಕಂದ್ರೆ ನಾವು ಸುಮ್ ಸುಮ್ನೆ ಪಬ್ಲಿಸಿಟಿ ಕೊಟ್ಬಿಡ್ತೀವಿ ಕೆಲವರಿಗೆ. ನಾನು ಸಿಕ್ಕಾಪಟ್ಟೆ ಇವರು ಇವ್ರಿಗೆ ಪಬ್ಲಿಸಿಟಿ ಕೊಟ್ಬಿಟ್ಟಿದ್ದೀನಿ. ಅಂದ್ರೆ ನನ್ನ ಇದ್ರಲ್ಲಿ ನನ್ನ ವ್ಯಾಪ್ತಿ ಎಷ್ಟಿದೆ ಅಷ್ಟರಲ್ಲಿ ಅವ್ರ ಬಗ್ಗೆ ಸುಮ್ ಸುಮ್ನೆನೆ ಹೊಗಳ್ಬಿಟ್ಟು ಮಾತಾಡಿದೀವಿ ನಾವು, ಬೇಕಾಗಿರ್ಲಿಲ್ವೇನೋ. She is also a business women. ಅವ್ರ ಸಂಸ್ಥೆ ಕೂಡ ಒಂದು ಬಿಸ್ನೆಸ್ ಸಂಸ್ಥೆ ಅಷ್ಟೇ. ಎಲ್ಲ ತರಾನೇ ಏನು ಅಂಬಾನಿ ಅದಾನಿ ಅವ್ರಿಗೆ ಅಥವಾ ಇನ್ಯಾರಿಗೋ ಕಂಪೇರ್ ಮಾಡ್ಕೊಂಡ್ರೆ ಅವರು ಅದೇ, ಅವರು ಬಿಸ್ನೆಸ್ಸೇ ಮಾಡಿದ್ದಾರೆ. ಅವರಿಗೇನು ಈ ದೇಶದ ಜನರ ಮೇಲೆ ಅಥವಾ ಏನು ನಮ್ಮ ಕನ್ನಡಿಗರ ಮೇಲೆ ಏನು ಸ್ಪೆಷಲ್ ಕಾಳಜಿ ಏನಿಲ್ಲ. ಅವ್ರ ಜೀವನ ಅವ್ರು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಇದೆಲ್ಲ ಕಣ್ ಕಟ್ಟಕ್ಕೆ ದಾನ ಧರ್ಮ ಮಾಡಿದ್ರೇನೋ ಅನ್ನೋ ಅಷ್ಟ್ರ ಮಟ್ಟಿಗೆ ನನ್ನ ಮೈಂಡ್ ಇವತ್ತು ಬಂದ್ ನಿಂತಿದೆ. ನಿಮ್ಗೇನ್ ಅನ್ಸತ್ತೆ? ಈ ರೀತಿಯಾಗಿ ಮಾಡಿದ್ದವರು ಸರಿನಾ? ಮಾಡ್ಬೋದಾ ಈ ರೀತಿ ಉದ್ಯಮಿಗಳು? ಯಾಕಂದ್ರೆ ರೈತರ ಹತ್ರ ಇಂದ ಪಡ್ಕೊಂಡಿರೋ ಅಂತ ಭೂಮಿ ನೀವು ಇವತ್ತು ಯೋಚನೆ ಮಾಡಿದ್ರು ಬೆಂಗಳೂರಲ್ಲಿ ಒಂದು ಅರ್ಧ site, I mean six hundred square feets ತಗೊಂಡು ಒಂದ್ ಮನೆ ಕಟ್ಕೊಳ್ಳೋದು ಎಷ್ಟೋ ಮಧ್ಯಮ ವರ್ಗದವರ, ಬಿಲೋ ಮಿಡ್ಲ್ ಕ್ಲಾಸ್ ಅವರ ದೊಡ್ಡ ಕನಸು. ಅವರ ಜೀವನ ಪರ್ಯಂತ ದುಡ್ದ ದುಡ್ಡನ್ನು ತಗೊಂಡೋಗಿ ಆ ಪುಟ್ಟ ಗೂಡನ್ ಮಾಡ್ಕೊಂತಾರೆ. ಅಂಥದ್ರಲ್ಲಿ ಇವರು ಇಷ್ಟು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಭೂಮಿನ ಒಂದು ಕಡಿಮೆ ಬೆಲೆಯಲ್ಲಿ ಸರ್ಕಾರದ ಹತ್ರ ಇಂದ ಮೋಸದಿಂದ ತಗೊಂಡು ಉದ್ಯಮ ಮಾಡ್ತೀವಿ, ನೂರಾರು ಜನಕ್ಕೆ ನಾವು ಉದ್ಯೋಗ ಕೊಡ್ತೀವಿ ಅನ್ನೋ ಒಂದು ಸೋಗಲ್ ತಗೊಂಡು ಅದನ್ನ ರಿಯಲ್ ಎಸ್ಟೇಟಿಗೆ ಮಾರಿರೋ ಅಂತದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಏನೋ ಒಂಥರ ಸಂಕಟ ಅನಿಸ್ಬಿಡ್ತು ನನಗೆ. ನೀವೇನು ವ್ಯಾಖ್ಯಾನ ಮಾಡ್ತೀರಿ ಅನ್ನೋದನ್ನ ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and don't forget to subscribe my YouTube channel Shailaja Amarnath. Thank you for watching this video. Thank you friends.